ನೋಡ್ರಿ, ಇಡ್ಲಿ ಜೊತೆಗೆ ಸೂಪರಾದ ಸಾಂಬಾರು. ಒಂದು ಸತಿ ಮನೆಯಲ್ಲಿ ಮಾಡಿಲ್ಲ ಅಂದ್ರೆ ಟ್ರೈ ಮಾಡಿ, ತುಂಬ ರುಚಿಯಾಗೈತಿ ಸಾಂಬಾರು, ಸೂಪರ್ ಆಗೈತಿ. ಪ್ರತಿ ಸಲನೂ ಒಂದೇ ಥರ ಸಾಂಬಾರು ಮಾಡಿ ನಾಲ್ಗೆಗೆ ಅದೇ ರುಚಿ ಇರುತ್ತೆ. ಬೇರೆ ಬೇರೆ ಮಾಡಿದ್ರೆ ಸ್ವಲ್ಪ ರುಚಿ ರುಚಿಯಾಗಿ ಅನಿಸುತ್ತೆ. ತುಂಬಾ ಚೆನ್ನಾಗೈತಿ ನೋಡ್ರಿ ಸಾಂಬಾರು ಮಾತ್ರ. ಒಂದು ಸತಿ ಮನೆಯಲ್ಲಿ ಮಾಡಿ ನೋಡ್ರಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಒಂದು ಡಿಫ್ರೆಂಟ್ ಆದ ಸಾಂಬಾರು ಮಾಡೋದಕ್ಕೆ ಶುರು ಮಾಡಿದ್ದೀನಿ. ಈಗ ಒಂದೇ ರೀತಿಯಾಗಿ ಸಾಂಬಾರನ್ನ ಊಟ ಮಾಡಿ ಬೇಜಾರಾಗಿರುತ್ತೆ. ಅದಕ್ಕೆ ಇವತ್ತೊಂದು ಸ್ವಲ್ಪ ಬೇರೆ ರೀತಿಯಲ್ಲಿ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಗೆ ಶೇರ್ ಮಾಡ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ಒಂದು ಟೊಮೆಟೊ ಹಣ್ಣು, ಒಂದು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವು, ಇದಿಷ್ಟನ್ನು ಹುರ್ಕೋಬೇಕು. ಈಗ ಟೊಮೆಟೊ ಹಣ್ಣು ಮತ್ತು ಮೆಣಸಿನ್ಕಾಯಿನ ಹುರ್ಕೋಬೇಕು. ಸ್ವಲ್ಪ ಕೈ ಆಡಿಸಿದ ಮೇಲೆ ಆಮೇಲೆ ಇದನ್ನು ಹಾಕಬೇಕು. ಇದನ್ನು ಸ್ವಲ್ಪ ಫ್ರೈ ಆಗಬೇಕು. ಈಗ ಮೊದಲೇ ಮೆಣಸಿನಕಾಯಿನ ಸ್ವಲ್ಪ ಪೂರ ಕರಗಾಗತ್ತಂತ ತಗೊಂಡಿದ್ದೀನಿ. ಈಗ ಬೆಳ್ಳುಳ್ಳಿ ಮತ್ತು ಕರಿಬೇವನ್ನ ಹಾಕಿದ್ದೀನಿ. ಟೊಮೆಟೊನು ಇನ್ನೂ ಸ್ವಲ್ಪ ಫ್ರೈ ಆಗಬೇಕದು, ಸ್ವಲ್ಪ ಕೆಂಪು ಹುರ್ಕೋಬೇಕು ಅದನ್ನು. ಇದ್ರ ಜೊತೆಗೆ ಒಂದು ಸ್ವಲ್ಪ ಅಬಿಜ ಮತ್ತು ಜೀರಿಗೆ ಎರಡನ್ನೂ ಕೂಡ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಈ ಲಾಸ್ಟಲ್ಲಿ ಹಾಕಿದರೆ ಅದು ಸರಿಯಾಗಿ ಆಗುತ್ತೆ. ಫಸ್ಟಿಗೆ ಹಾಕಿದರೆ ಪೂರಾ ಒತ್ತಿ ಹೋಗುತ್ತೆ. ಅದಕ್ಕೆ ಲಾಸ್ಟಲ್ಲಿ ಹಾಕಿ ಸ್ವಲ್ಪ ಕೈ ಹಾಕ್ಸ್ಕೋಬೇಕು. ಈ ರೀತಿಯಾಗಿ ಎಲ್ಲದನ್ನು ಸರಿಯಾಗಿ ಹುರ್ಕೊಂಡು ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಸಣ್ಣಗೆ ರುಬ್ಕೊಂಬರ್ಬೇಕು. ರುಬ್ಬಿದ್ದು ಈ ರೀತಿಯಾಗಿ ಸಣ್ಣಗೆ ಇಷ್ಟು ಮಾಡ್ಕೊಂಬಂದ್ರೆ ಸಾಕು. ಈಗ ಸಾಂಬಾರು ಮಾಡೋದಕ್ಕೆ ಒಂದು ಪಾತ್ರೆನ ಇಟ್ಕೊಂಡು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಬಿಸಿ ಆದ ತಕ್ಷಣ ಜೀರಿಗೆ, ಸಾಸಿವೆ, ಕರಿಬೇವು ಸೇಮ್ ಒಗ್ಗರಣೆ ಹೆಂಗೆ ಕೊಡ್ತೀವಿ ಅದೇ ರೀತಿಯಾಗಿ ಕೊಡಬೇಕು. ಇದು ಇಡ್ಲಿ ಸಾಂಬಾರು ನಾನು ಮಾಡ್ತಾ ಇರೋದು. ಇಡ್ಲಿ ಸಾಂಬಾರು ನಾನು ಈಗ ಒಂದೆರಡು ರೀತಿ, ಎರಡು ಮೂರು ರೀತಿಯಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇದು ಒಂದು ರೀತಿಯಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ, ಸ್ವಲ್ಪ ಒಣಮೆಣಸಿನಕಾಯಿ, ಅದ ನಂತರ ಕರಿಬೇವು. ಈಗಿದು ಇಷ್ಟು ಕೆಂಪಾದ ತಕ್ಷಣ ನಾವು ರುಬ್ಬಿಟ್ಟುಕೊಂಡಿರೋ ಮಸಾಲೆನ ಇದಕ್ಕೆ ಹಾಕಬೇಕು. ಈಗ ಇದನ್ನು ಸ್ವಲ್ಪ ಎಲ್ಲವನ್ನು ಕಲಸ್ಕೋಬೇಕು. ಇದು ಒಂದು ಸ್ವಲ್ಪ ಕುದ್ಮೇಲೆ ಇದಕ್ಕೆ ಖಾರ, ಅರಿಶಿನ ಪುಡಿ, ಉಪ್ಪು ಮತ್ತು ಹುಣಸೆ ಹಣ್ಣಿನ ರಸ ಎಷ್ಟನ್ನು ಹಾಕಬೇಕು. ಈಗ ನಾವು ಖಾರ, ಉಪ್ಪು, ಅರಿಶಿನ ಪುಡಿನ ಹಾಕಿದ್ದೀನಿ. ಎಲ್ಲದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಇದು ಹುಣಸೆ ರಸನ ಈ ರೀತಿಯಾಗಿ ಕಿವುಚ್ಕೊಂಡು ಇದು ರಸನ ಹಾಕ್ಕೋಬೇಕು. ಈಗ ಉಪ್ಪು, ಹುಳಿ, ಖಾರ, ಅರಿಶಿನ ಪುಡಿ, ಒಂದು ಸ್ವಲ್ಪ ಬೆಲ್ಲ ಎಲ್ಲ ಹಾಕಿ ಕುದಿಸ್ಕೊಂಡಾಗಿದೆ. ಈಗ ಬೇಳೆನ ಇದಕ್ಕೆ ಹಾಕೋಣಂತ. ಈ ಬೇಳೆ ಮತ್ತು ಒಂದೆರಡು ಕ್ಯಾರೆಟು ಮತ್ತು ಹುಂಚಿಕಾಯಿ ಪಲ್ಯ ಇದಿಷ್ಟನ್ನು ಹಾಕಿ ನಾನು ಕುದಿಸ್ಕೊಂಡಿದ್ದೀನಿ. ಈಗ ಇದನ್ನು ನೀರೆಲ್ಲದನ್ನು ಅದಕ್ಕೆ ಹಾಕ್ಕೊಂಡು ಇದನ್ನು ಬೇಳೆನೆಲ್ಲ ಸಣ್ಣ ಮುಗುಚ್ಕೊಂಡು ಹಾಕೋಬೇಕು. ಈ ರೀತಿ ಬೇಳೆ ಸಣ್ಣ ಮಾಡ್ಕೊಂಡ ನಂತರ ಇದನ್ನು ಆ ಒಗ್ಗರಣೆಗೆ ಹಾಕ್ಕೋಬೇಕು. ಈ ಮಸಾಲೆ ಪೌಡ್ರು ನಾನು ಮನೆಯಲ್ಲೇ ಮಾಡಿದ್ದು. ಈ ಮಸಾಲೆ ಪೌಡ್ರು ಮಾಡೋದು ಹೆಂಗಂತ ನಾನು 2 ಸತಿ ವಿಡಿಯೋ ಹಾಕಿದ್ದೀನಿ, ನೋಡ್ಕೊಳ್ರಿ. ಈಗ ಇದನ್ನು ನಾನು ಒಂದು 2-3 ಸ್ಪೂನನ್ನು ತೊಗೊಂಡಿದ್ದೀನಿ. ಬೇರೆ ಯಾವುದೇ ಮಸಾಲೆನ ಹಾಕಿಲ್ಲ, ಇದಷ್ಟೇ ಹಾಕ್ತಾಯಿದ್ದೀನಿ ಇಡ್ಲಿ ಸಾಂಬಾರಿಗೆ. ಮತ್ತು ಯಾವ ಮಸಾಲೆನೂ ನಾನು ಹಾಕಿಲ್ಲ. ಈ ಮಸಾಲೆ ಎಲ್ಲದಕ್ಕೂ ಉಪಯೋಗ ಆಗುತ್ತೆ. ಯಾಕಂದ್ರೆ ಸಾಂಬಾರಿಗಷ್ಟೇ ಅಲ್ಲ, ಕೆಲವೊಂದು ಸರ್ತಿ ನಾವು ರೈಸ್ ಮಾಡುವಾಗ ಮಸಾಲೆ ರೈಸ್ ಆಗಿ ನಾವು ಕೂಡ ಮಾಡ್ಬೋದು. ಅಷ್ಟು ರುಚಿ ಕೊಡುತ್ತೆ ಮಸಾಲೆ ರೈಸು. ನಾನು ಮಾಡಿದ್ದೀನಿ, ತುಂಬ ಮಕ್ಕಳೆಲ್ಲ ಇಷ್ಟಪಡ್ತಾರೆ ಮಸಾಲೆ ರೈಸು. ತುಂಬಾ ಸೂಪರ್ ಅಂದ್ರೆ ಸೂಪರ್ ಆಗುತ್ತೆ ಮಸಾಲೆ ರೈಸು. ಇದೇ ಮಸಾಲೆನ ಬಳಸಿಬಿಟ್ಟು ಮಾಡಿ ನಾನು ರೈಸು ಒಂದು ಸರ್ತಿ ವಿಡಿಯೋನೂ ಹಾಕ್ತೀನಿ ನೋಡಿ. ಸೂಪರ್ ಟೇಸ್ಟಿಯಾದ ಸಾಂಬಾರು, ಇಡ್ಲಿ ಸಾಂಬಾರು ರೆಡಿ ಆಗ್ಯದ. ಇಡ್ಲಿ ಜೊತೆ ತುಂಬಾ ಸೂಪರ್ ಅಂದ್ರೆ ಸೂಪರ್ ಅನ್ಸುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಇದ್ರ ಜೊತೆ ನಾವು ಇವತ್ತು ನೀರು ಚಟ್ನಿ ಮಾಡಿದ್ದೀವಿ. ಇಡ್ಲಿ ಜೊತೆ ಈ ರೀತಿಯಾಗಿ ಚಟ್ನಿ ಇದ್ದರೆ ತಿನ್ನೋದಕ್ಕೆ ತುಂಬ ರುಚಿಯಾಗಿರುತ್ತೆ ಇಡ್ಲಿ ಜೊತೆಗೆ. ಅದಕ್ಕೆ ಈ ಥರ ಚಟ್ನಿ ಮಾಡಿದ್ದೀನಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಈ ಸಾಂಬಾರು ರೆಸಿಪಿ ತುಂಬ ಅದ್ಭುತ ಆಗೈತಿ. ಒಂದು ಸಲ ಟ್ರೈ ಮಾಡೇ ಮಾಡಿ, ಎಲ್ಲರೂ ಕೂಡ ಮಾಡಿರಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರಗಳು.